Mangaluru ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕಾರ್ಯ ಮತ್ತು ಪಾಲನಾ ವಿಭಾಗ bantwala ದ ಕಚೇರಿಯ ಪ್ರಥಮ ಅಂತಸ್ತಿನಲ್ಲಿರುವ ಶೌಚಾಲಯಕ್ಕೆ ಮೇಲಾಧಿಕಾರಿಗಳು ಬೀಗ ಹಾಕಿರುವುದರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಂ ತುಂಗಪ್ಪ ಬಂಗೇರ ಅವರು ಮೆಸ್ಕಾಂ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳಲ್ಲಿ ಬೀಗ ತೆರವು ಮಾಡುವಂತೆ ತಿಳಿಸಿದ್ದಾರೆ.
ಇಲ್ಲ. ಮುಂದುವರೆ ವಿಸರ್ಜನೆ ಇಲ್ಲಿ ಬಂದ ಅರ್ಥ.
ಉಂಟು ಸರ್, ಇದು ಕ್ಲಿಯರ್ ಮಾಡಿ ತೋಜಿ ತೋಜಿಪಾಯಿ ತೋಜಿಪಾಯಿ ಅದು ಅದು ಬೇರೆ ಸ್ಟಾಫ್ಗೆ ತೋರಿಸ್ತೇನೆ ನಾನು ಅಲ್ಲಿ.
ಇಲ್ಲ, ಅಲ್ಲೇ ಒಂದು ಬರೀ ಶಾಪ್ ಅಲ್ಲಿ ಸರ್.
ಅಲ್ಲಲ್ಲ, ನಾನು ಪಬ್ಲಿಕ್ ತೋರಿಸ್ತೇನೆ ನಾನು, ಎಲ್ಲ ಸಾರ್ವಜನಿಕರಿಗೆ ತೋರಿಸಲ್ಲ ನಾನು.
ಅಲ್ಲಲ್ಲಿ ಒಳಗಡೆ.
ಒಳಗಡೆ ಬೇರೆ, ಒಳಗಡೆ ಎರಡು ಕಡೆ ಇರುತ್ತೆ. ಇದು ನಮ್ಮ ಸ್ಟಾಫಿಗೆ. ಹೊರಗಡೆ ಹೊರಗಡೆ ಅಲ್ಲಿ ಉಂಟು.
ತಪ್ಪು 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 ತಪ್ಪು.
ಹೊರಗಡೆ ಸ್ಟಾಫ್ ತೋರಿಸಲ್ಲ ನಾನು.
ಇಲ್ಲಿ ನಮಗೇನು ನಾವು ಶೌಚಾಲಯಕ್ಕೆ ಹೋಗುದು ಹೇಳ್ತೇನೆ, ಇಲ್ಲಿ ಮಾಡಿದ್ದು ಸರಿಯಲ್ಲ.
ತೋರಿಸ್ತೇನೆ, ತೋರಿಸಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ತಪ್ಪು ತಪ್ಪು ಮಾಹಿತಿಯಿಂದ ಈ ಥರ ಎಲ್ಲ ಆಗ್ತದೆ ಅಷ್ಟೇ. ಇನ್ನು ನಾನು ತೋರಿಸಲ್ಲ ನಿಮಗೆ?
ಆದರೆ ನಾವು ಇಂಥವ್ರು ಮಾತ್ರ ಇಲ್ಲಿ ಅಂತೆಲ್ಲ ಹಾಕಬಾರ್ದು.
ತೋರಿಸ್ತೇನೆ. ಇದು ನಮ್ಗೆ ವಾಸನೆ ಬರುತ್ತಲ್ಲ, ಖಂಡಿತ ವಾಸನೆ ಬರುತ್ತಲ್ಲ, ವಾಸನೆ ಕ್ಲೀನ್ ಮಾಡಬೇಕಲ್ಲ, ಬಂದವರು ನೀರು ಹಾಕಬೇಕಲ್ಲ, ನೀರು ಹಾಕದಿದ್ದರೆ ಕರೆಕ್ಟಾ?
ಇದು ಸಾರ್ವಜನಿಕರ ಆಸ್ತಿ ಅಲ್ವಾ? ವಿಷಯ ಗೊತ್ತು.
ಗೊತ್ತಾನೆ
ಸ್ವಚ್ಛತೆಗೆ ಒಂದು ಇಬ್ಬರನ್ನು ನೇಮಿಸಬೇಕಲ್ಲ.
ಇದ್ದಾರೆ, ಅವರು ಗುಡಿಸಿ ಹೋಗ್ತಾರೆ. ಈಗ ನಾವು ಯೂಸ್ ಇರ್ತಾರೆ ಅವರು, ಅವರು ಗುಡಿಸಿ ಹೋಗ್ತಾರೆ ಅಷ್ಟೇ.
ಎಲ್ಲ ಮಾಡ್ತಾರೆ.